ಭಾವೈಕ್ಯತೆಗೆ ಹೆಸರುವಾಸಿಯಾಗಿರುವ ಹುಕ್ಕೇರಿಯಲ್ಲಿಂದು ಕರ್ನಾಟಕ ರಾಜ್ಯೋತ್ಸವ ಅದ್ದೂರಿ ಸಡಗರ ಸಂಭ್ರಮದಿಂದ ಆಚರಿಸಲಾಗುತ್ತಿದೆ. ಕನ್ನಡ ರಾಜ್ಯೋತ್ಸವ ಉತ್ಸಾಹಿ ಸಮಿತಿ ಹಮ್ಮಿಕೊಂಡಿರುವ ಸತತವಾಗಿ ನಾಲ್ಕನೇ ವರ್ಷದಲ್ಲಿ ಈ ಕನ್ನಡ ರಾಜ್ಯೋತ್ಸವ ಅದ್ದೂರಿ ಸಡಗರ ಸಂಭ್ರಮದ ಜೊತೆ ಅರವತ್ತೊಂಬತ್ತನೇ ಕನ್ನಡ ರಾಜ್ಯೋತ್ಸವವನ್ನ ಅದ್ದೂರಿಯಾಗಿ ಹುಕ್ಕೇರಿಯಲ್ಲಿಂದು ಆಚರಿಸಲಾಗುತ್ತಿದೆ. ಭಾವೈಕ್ಯತೆಗೆ ಹೆಸರುವಾಸಿಯಾದ ಹುಕ್ಕೇರಿ ಕನ್ನಡ ರಾಜ್ಯೋತ್ಸವ ಉತ್ಸಾಹಿ ಸಮಿತಿ ಸತತ ನಾಲ್ಕನೇ ವರ್ಷ ಹಮ್ಮಿಕೊಂಡಿರುವ ವೈಭವದ ಸಂಭ್ರಮದ ಕನ್ನಡ ರಾಜ್ಯೋತ್ಸವ ಹುಕ್ಕೇರಿ ಅಡವಿ ಸಿದ್ದೇಶ್ವರ ಮಠದ ಆವರಣದಲ್ಲಿ ತಾಯಿ ಭುವನೇಶ್ವರಿ ಮೂರ್ತಿಗೆ ಪೂಜೆ ಸಲ್ಲಿಸಿದ ಹುಕ್ಕೇರಿ ಹಿರೇಮಠದ ಚಂದ್ರಶೇಖರ ಶಿವಾಚಾರ್ಯ ಮಹಾಸ್ವಾಮಿಗಳು, ವಿರಕ್ತ ಮಠದ ಶಿವಬಸವ ಮಹಾಸ್ವಾಮೀಜಿ, ಕ್ಯಾರಗುಡ್ಡದ ಅಭಿನವ ಮಂಜುನಾಥ ಸ್ವಾಮೀಜಿಗಳು ಗಣ್ಯರಿಂದ ಹಾಗೂ ಸ್ಥಳೀಯರಿಂದ ಪುಷ್ಪಾರ್ಚನೆ ಮಾಡುವ ಮೂಲಕ ತಾಯಿ ಭುವನೇಶ್ವರಿ ಮೆರವಣಿಗೆಗೆ ಚಾಲನೆ ನೀಡಿದರು. ನಾಡು ನುಡಿ ವಿಶಿಷ್ಟ ಹಾಗೂ ವಿಶೇಷವಾಗಿ ಕೊಡುಗೆ ಹುಕ್ಕೇರಿಯದ್ದು. ಕರ್ನಾಟಕ ರಾಜ್ಯೋತ್ಸವ ಉತ್ಸಾಹಿ ಸಮಿತಿ ಕನ್ನಡ ಜಾತ್ರೆ ಆಯೋಜಿಸುವ ಮೂಲಕ ನಾಲ್ಕನೇ ವರ್ಷಕ್ಕೆ ಪಾದಾರ್ಪಣೆ. ಮೆರವಣಿಗೆ ಉದ್ದಕ್ಕೂ ಜಾನಪದ ಕಲಾ ತಂಡಗಳ ಮೆರಗು. ಇದೇ ವೇಳೆ ಹುಕ್ಕೇರಿ ಹಿರೇಮಠದ ಚಂದ್ರಶೇಖರ ಶಿವಾಚಾರ್ಯ ಮಹಾಸ್ವಾಮಿಗಳು, ಕ್ಯಾರಗುಡ್ಡದ ಅಭಿನವ ಮಂಜುನಾಥ ಸ್ವಾಮೀಜಿ ಮಾತನಾಡಿ, ಹುಕ್ಕೇರಿ ಹಬ್ಬದ ತರ ಜಾತ್ರೆ ಕರ್ನಾಟಕ ರಾಜ್ಯೋತ್ಸವ ಗ್ರಾಮೀಣ ಜಾನಪದ ಸಂಸ್ಕೃತಿಗಳ ನಡುವೆ ಸ್ನೇಹ ಸೇತುವೆ ಕಟ್ಟಲಿದೆ. ಕನ್ನಡ ಭಾಷೆ ಇನ್ನಷ್ಟು ಪ್ರಜ್ವಲವಾಗಿ ಹೊಳೆಯಬೇಕು. ಶ್ರೇಷ್ಠ ಸಾಹಿತ್ಯ ಪರಂಪರೆಗೆ ವಿಶ್ವ ಮನ್ನಣೆಯದ್ದು ಕರ್ನಾಟಕದವರದು. ಚಿನ್ನದಂಥ ಜನರು ಎನ್ನುವುದು ಮತ್ತೊಮ್ಮೆ ಸಾರುವ ಉದ್ದೇಶ ಈ ಕನ್ನಡ ಜಾತ್ರೆ. ಜಾನಪದ ಕಲಾ ತಂಡಗಳು, ಕನ್ನಡ ಅಭಿಮಾನಿಗಳು, ಈ ವಿವಿಧ ರೂಪಕಗಳ ಕಲಾ ತಂಡಗಳು ವಿವಿಧ ನಾಡು ನುಡಿ ನೆಲ ಜಲ ಭಾಷೆ ಸಂಸ್ಕೃತಿ ಆಚಾರ ವಿಚಾರವನ್ನು ಬಿಂಬಿಸುತ್ತಿದೆ, ಎಲ್ಲೆಲ್ಲೂ ಕನ್ನಡಮಯವಾಗಿದೆ ಎಂದು ಹೇಳಿದರು. ಈ ಸಂದರ್ಭದಲ್ಲಿ ಜಯಗೌಡ ಪಾಟೀಲ್, ಪ್ರಜ್ವಲ್ ನಿಲಜಗಿ, ಜ್ಯೋತಿಬಾ ದುಪ್ಪಟ್ಟಿ, ರಾಜು ಮುನ್ನೋಳಿ ಸೇರಿದಂತೆ ಸಹಸ್ರ ಕನ್ನಡ ಅಭಿಮಾನಿಗಳು, ಕರ್ನಾಟಕ ರಾಜ್ಯೋತ್ಸವ ಉತ್ಸಾಹಿ ಸಮಿತಿ ಕಾರ್ಯಕರ್ತರು, ಪದಾಧಿಕಾರಿಗಳು ಪಾಲ್ಗೊಂಡಿದ್ದರು. ರಾಮಗೌಡ ಪಾಟೀಲ್, Prajarajya Kannada News, Hukkeri.
Karnataka Rajyotsava ಇಡೀ ಕರ್ನಾಟಕದಲ್ಲಿಯೇ ಅದ್ಧೂರಿಯಾಗಿ ನಡೀತಕ್ಕಂಥ ಒಂದು ಜಿಲ್ಲೆ ಅಂತಂದ್ರೆ ಅದು ಬೆಳಗಾವಿ ಜಿಲ್ಲೆ. ಬೆಳಗಾವಿ ಜಿಲ್ಲೆ ಅದು ಬೆಳಗಾವಿ ನಗರದಲ್ಲಿ ನವೆಂಬರ್ ಒಂದು ಬಂತು ಅಂತಂದ್ರೆ ಕನ್ನಡದ ಹಬ್ಬನೇ ಆರಂಭಗೊಂಡಿರ್ತದೆ. ಹಾಗೇನೆ ಇಡೀ ರಾಜ್ಯದೊಳಗೆ ಬೆಳಗಾವಿ ಮೊದಲಾದ್ರೆ ಎರಡನೇ ಸ್ಥಾನ ಎಲ್ಲಾದ್ರೂ ಇತ್ತು ಅಂತಂದ್ರೆ ಅದು ಹುಕ್ಕೇರಿಯ ತಾಲೂಕನೇ. ಸುಮಾರು ಐವತ್ತು ಸಾವಿರಕ್ಕಿಂತ ಹೆಚ್ಚು ಜನ ಕೂಡಿ ಅದ್ಧೂರಿಯಾಗಿ ಆಚರಿಸ್ತಕ್ಕಂಥ ಒಂದು ಅದ್ಭುತ ರಾಜ್ಯೋತ್ಸವ ಹುಕ್ಕೇರಿ ನಗರದಲ್ಲಿ ನಡೀತದೆ. ಇದರ ಉದ್ದೇಶ ಏನು ಅಂತಂದ್ರೆ, ಗಡಿಭಾಗದ ಕನ್ನಡಿಗರೆಲ್ಲ ಒಂದಾಗಿ ಕನ್ನಡದ ಭುವನೇಶ್ವರಿಯ ತೇರನ್ನು ಎಳೆಯುವ ಕಾರ್ಯವನ್ನ ಮಾಡ್ತಾ ಇದ್ದಾರೆ. ನಮಗಂತೂ ಅತಿ ಅತಿ ಸಂತೋಷ ಆಗ್ತದೆ ನಮ್ಮ ಊರಲ್ಲಿ ಇಂಥ ಅಪರೂಪವಾದ ರಾಜ್ಯೋತ್ಸವ ನಡೀತಾ.
ಕರ್ನಾಟಕ ರಾಜ್ಯೋತ್ಸವ ಉತ್ಸಾಹಿ ಸಮಿತಿ ಹುಕ್ಕೇರಿ ವತಿಯಿಂದ ಅರವತ್ತೊಂಬತ್ತನೇ ಕರ್ನಾಟಕ ರಾಜ್ಯೋತ್ಸವವನ್ನ ಅತ್ಯಂತ ವಿಜೃಂಭಣೆಯಿಂದ ಬೆಳಗಾವಿ ಜಿಲ್ಲೆಯಲ್ಲಿ ಮೊಟ್ಟ ಮೊದಲ ಬಾರಿಗೆ, ಇದು ನಾಲ್ಕನೇ ಬಾರಿಗೆ ಯಶಸ್ವಿಯಾಗಿ ನಡೀತಕ್ಕಂಥದ್ದು. ನಮ್ಮ ಕರ್ನಾಟಕವನ್ನ ತೂಕ ಮಾಡಿ ನೋಡಿದಾಗ ಬೆಳಗಾವಿ ಪ್ರಥಮ ಸ್ಥಾನದಲ್ಲಿ, ಹುಕ್ಕೇರಿ ಎರಡನೇ ಸ್ಥಾನದಲ್ಲಿ. ಅದರಲ್ಲಿ ವಿಶೇಷ ಅಂತಂದ್ರೆ ಗಡಿಭಾಗದ ಹೆಬ್ಬಾಗಲಾಗಿರ್ತಕ್ಕಂಥ ಹೂವಿನಕೇರಿ ಹುಕ್ಕೇರಿಯಲ್ಲಿ ಅತ್ಯಂತ ವಿಜೃಂಭಣೆಯಿಂದ ಕನ್ನಡದ ಜಾತ್ರೆ, ಎಲ್ಲ ಕನ್ನಡದ ಮನಸ್ಸುಗಳು ಒಂದುಗೂಡಿ ಸುಮಾರು ಅರವತ್ತು ಎಪ್ಪತ್ತು ಸಾವಿರ ಯುವಕರು ಕನ್ನಡದ ಅತ್ಯಂತ ಸುಮಧುರ ಮನಸ್ಸುಗಳು ಒಂದುಗೂಡಿ ತಾಯಿ ಭುವನೇಶ್ವರಿ ವೈಭವವನ್ನ ಇವತ್ತು ಹುಕ್ಕೇರಿ ಪಟ್ಟಣದಲ್ಲಿ ವೈಭವಗೊಳಿಸ್ತಾ ಇದ್ದಾರೆ. ಇಂಥ ಅಪರೂಪದ ಕಾರ್ಯಕ್ರಮ ಕರ್ನಾಟಕ ರಾಜ್ಯೋತ್ಸವ ಕೇವಲ ನವೆಂಬರ್ ಒಂದಲ್ಲ, ಅದು ನವೆಂಬರ್ ಒಂದ್ ಅಷ್ಟೇ ಅಲ್ಲ, ನಂಬರ್ ಒನ್ ಎಂಬತಕ್ಕಂಥ ಅಭಿಮಾನವನ್ನ ನನ್ನ ನೆಚ್ಚಿನ ಹುಕ್ಕೇರಿ ಪಟ್ಟಣದ ಎಲ್ಲ ನಾಗರಿಕರು, ಯುವಕರು, ಉತ್ಸಾಹಿ ಸಮಿತಿ ಎಲ್ಲ ಯುವಕ ಪಡೆ ಬಹಳ ವಿಜೃಂಭಣೆಯಿಂದ ಆಚರಣೆ ಮಾಡ್ತಾ ಇದೆ. ಇದು ಇನ್ನಷ್ಟು ಹೆಚ್ಚಿನ ಮೆರಗನ್ನ ತರಲಿ. ಕನ್ನಡ ಭಾಷೆ ಮಾತನಾಡುವುದರ ಮೂಲಕ ಶ್ರೀಮಂತಗೊಳಿಸ್ತಕ್ಕಂಥ ಕಾರ್ಯವನ್ನ ನನ್ನ ಎಲ್ಲ ಹುಕ್ಕೇರಿ ಪಟ್ಟಣದ ನಾಗರಿಕರು ಮಾಡಿದ್ದು ವಿಶೇಷವಾಗಿರ್ತಕ್ಕಂಥದ್ದು. ಇವತ್ತಿನ ದಿವಸ ರೂಪಕಗಳ ಮೂಲಕ ಕನ್ನಡದ ವೈಭವದ ಜಾತ್ರೆ, ತೂಗು ಉಯ್ಯಾಲೆಯಲ್ಲಿ ತಾಯಿ ಭುವನೇಶ್ವರಿಯನ್ನ, ಕನ್ನಡ ಮಾತೆಯನ್ನ ನಾವು ಆರಾಧಿಸ್ತಕ್ಕಂಥ ಅಪರೂಪದ ಸನ್ನಿವೇಶ ಹುಕ್ಕೇರಿ ಪಟ್ಟಣದಲ್ಲಿ ಜರುಗ್ತಾ ಇದೆ. ಇನ್ನು ಸಾಯಂಕಾಲದ ವೇಳೆಗೆ ವಿಜೃಂಭಣೆಯಿಂದ ಮನೋರಂಜನಾ ಕಾರ್ಯಕ್ರಮ, ಸಂಗೀತದ ಮೂಲಕ ಕನ್ನಡದ ಜಾತ್ರೆ ನಡೀತಾ ಇದೆ. ಈ ಒಂದು ಹಬ್ಬದ ಸಡಗರವನ್ನ ಎಲ್ಲ ಮನಸ್ಸುಗಳು ಅತ್ಯಂತ ಪ್ರೀತಿಯಿಂದ ಆಚರಣೆ ಮಾಡಲಿ. ತಾಯಿ ಭುವನೇಶ್ವರಿ ಕೃಪಾಕಟಾಕ್ಷ ಸದಾಕಾಲ ಎಲ್ಲರ ಮೇಲೆ ಇರ್ಲಿ ಎಂಬತಕ್ಕಂಥ ಅಭಿಮಾನವನ್ನ ಈ ಕನ್ನಡ ನೆಲ ಜಲ ಅಥವಾ ಸಾಹಿತ್ಯ ಇತಿಹಾಸ ಸುಮಾರು ಐದು ಸಾವಿರ ವರ್ಷಗಳ ಅತ್ಯಂತ ವೈಭವದ ಶ್ರೀಮಂತಿಗೆ ಇರ್ತಕ್ಕಂಥ ಕನ್ನಡ ಭಾಷೆಯ ವೈಭವವನ್ನ ನಾಡಿನಾದ್ಯಂತ ಬಿತ್ತರಿಸುವ ಕಾರ್ಯವನ್ನ ಹುಕ್ಕೇರಿ ಪಟ್ಟಣ ಒಂದು ಹೆಜ್ಜೆ ಮುಂದಿಟ್ಟು ಮಾಡ್ತಕ್ಕಂಥದ್ದು. ಈ ಕ್ಷಣಗಣೆಗೆ ಇಡೀ ಹುಕ್ಕೇರಿ ತಾಲೂಕು ಕಾತರತೆಯಿಂದ ಕಾಯ್ತದೆ ಎಂಬ ಮಾತನ್ನ ಈ ಸಂದರ್ಭದಲ್ಲಿ ಹೇಳಿಕ್ಕೆ ಇಚ್ಛೆಪಡ್ತೀನಿ.